ನಮಸ್ಕಾರ, ನಾನು ಭಾಷಾ ಮನಿಯಾರ್. ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಹೇಳಕ್ಕೆ ಏನು ಬಯಸಾಕತ್ತೀವಿ ಅಂದರೆ ಸರ್, ಇಲ್ಲಿ ಎಂಟೂವರೆ ವರ್ಷ ಆತು ಎಲೆಕ್ಷನ್ ಆಗಿ. ಏನಪ್ಪ ಅಂದರೆ ಜನರು ಭಾಳ ಕಷ್ಟಪಡಕತ್ತಾರ. ಒಂದು ನಾವು ಕೌನ್ಸ್ಲರಿಗೆ ಮಾಡಿ ಕಳಿಸಿ ಅಂದಮೇಲೆ ಮುನ್ಸಿಪಾಲ್ಟಿಗೆ ಅವ್ರ ಕೆಲಸ ಅವ್ರು ಮಾಡಿಲ್ಲ. ಏನಪ್ಪ ಅಂದರೆ ದಾರಿಗಳು ಸರಿಯಿಲ್ಲ, ರೋಡ್ಗಳು ಸರಿಯಿಲ್ಲ, ಚರಂಡಿಗಳು ಸರಿಯಿಲ್ಲ. ಯಾವುದು ಕತ್ಲದಾಗ ಹೋಗಿ ಹೋಗ್ತಾಯಿದ್ರೆ ಬ ಒತ್ಕೊಂಡು ಒತ್ಕೊಂಡು ಬೀಳಾಕತ್ತಾರ ಮಂದಿ. ಅವರಿಗೆ ಒಂದು ರಕ್ಷಣೆ ಮಾಡೋಕಂತೇಳಿ, ಒಂದು ನೋಡೋಕಂತೇಳಿ ಒಂದು ಮುನ್ಸಿಪಾಲ್ಟಿಗೆ ಕಳಿಸಿರ್ತೀವಿ. ಆ ಕೆಲಸ ಆಗಿಲ್ಲ. ಏನಪ್ಪ ಅಂದರೆ ಜನರುಗೆ ಭಾಳ ತೊಂದರೆ ಆಕತೈತಿ. ರೋಡ್ಗಳು ಸರಿಯಿಲ್ಲ, ಯಾವುದಿಲ್ಲ, ಬರೀ ಅದು ಇದು ಅಂತೇಳಿ ಮಾತಾಡ್ಕೊಂತ ಎಂಟೂವರೆ ವರ್ಷ ಕಳೆದು ಬಿಟ್ಟರು. ಯಾವುದು ಮುನ್ಸಿಪಾಲ್ಟಿಲಿಂದ ಯಾವ ರೋಡ್ಗಳು ಆಗಿಲ್ಲ, ಯಾವ ಬೆಳಕಾಗಿಲ್ಲ, ಯಾವುದಿಲ್ಲ, ಎಂಥದ್ದಿಲ್ಲ. ಇದಕ್ಕೆ ಏನಪ್ಪ ಅಂದರೆ ಈ ಪ ಜಲ್ದಿ ಬಂದ್ಬಿಡ್ಬೇಕು ಎಲೆಕ್ಷನಿಗೆ. ಈ ಎಲೆಕ್ಷನ್ ಜಲ್ದಿ ಆದರೆ ಏನನ ಜನಪ್ರಿಯ ಒಳ್ಳೆ ಒಳ್ಳೆ ಆಕಾಂಕ್ಷಿಗಳಿಗೆ ಆರಿಸಿ ತಂಬರದಷ್ಟು ಈಗ ಮನಸ್ಸಿನಲ್ಲಿ ಇದೆ ಜನರಿಗೆ. ಅವರು ಆಶೀರ್ವಾದ ಮಾಡಿ ಒಳ್ಳೆ ಜನಕ್ಕೆ ಮತ್ತೆ ಪುನಃ ಈ ಮುನ್ಸಿಪಾಲ್ಟಿಗೆ ಹೋದರೆ ಒಳ್ಳೆ ಕೆಲಸಗಳು ಆಗ್ತಾವಂತೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.